BPL card ನಮ್ಮಲ್ಲಿ ಕೂಡ BPLಲ್ಲಿ ನಾವು ಪರಿಷ್ಕರಣೆ ಮಾಡಬೇಕಾಗಿದೆ. ಸ್ವಲ್ಪ APL ಅವರು ಇದ್ದಾರೆ, APL ಅವ್ರನ್ನ BPLಲ್ಲಿರೋರ್ನ APLಗೆ ಹಾಕಬೇಕಾಗುತ್ತೆ. ಇವು ಹೈಯೆಸ್ಟ್ ಇದೆ. ಆದರೂ ಕೂಡ ಸ್ಟೇಟ್ ಕಾರ್ಡ್ಸ್ 14 ಲಕ್ಷ ಕಾರ್ಡ್ಸ್ ಇದೆ. ಅದು ಕೇಂದ್ರ ಸರ್ಕಾರ ಲಿಮಿಟೇಷನ್ ಇದೆ. ಅವರು 1.4 ಕೋಟಿ ಕಾರ್ಡ್ಗೆ ಕೊಡ್ತಾ ಇದ್ದಾರೆ. ನಾನು ಸ್ಟೇಟ್ಗೆ ಕಾರ್ಡ್ಗಳಿಗೂ ನೀವೇ ಕೊಡಿ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಪ್ರಕಾರ BPLಗೆಲ್ಲ ಕೊಡಬೇಕಂತ ಕಾನೂನು ಇರೋದ್ರಿಂದ ನೀವು ಸ್ಟೇಟ್ ಕಾರ್ಡ್ಗೂ ಕೂಡ ಕೊಡಬೇಕು ಅಂತ ಒತ್ತಾಯ ತಂದಿದ್ದೀನಿ. ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ನಾವು ಎಕ್ಸ್ಟ್ರಾ ಕೊಡ್ತಾಯಿದ್ದೀವಿ. ಅವರು ಕೊಡೋದು 1 ಕೋಟಿ 4 ಲಕ್ಷ ಕಾರ್ಡ್ಗೆ, ನಾವು 15 ಲಕ್ಷ ಕಾರ್ಡ್ಗೆ ಎಕ್ಸ್ಟ್ರಾ 17 ಲಕ್ಷ ಆಗಿದೆ ಈಗ ನಾವು ಕೊಡ್ತಾಯಿದ್ದೀವಿ. ಅದನ್ನು ನೀವು ಕೊಡಬೇಕು ಅಂತೇಳಿ ಕೇಳ್ತೀವಿ.
1 ಕೋಟಿ ಕಾರ್ಡ್ ಕರ್ನಾಟಕದ ಸರ್ ಇದೆಲ್ಲ?
ಕರ್ನಾಟಕ 4 ಕೋಟಿ, ಹತ್ತತ್ರ 4 ಕೋಟಿ 50 ಲಕ್ಷ ಜನಕ್ಕೀಗ BPLನಲ್ಲಿದ್ದಾರೆ, 6.5 ಕೋಟಿಯಲ್ಲಿ. ಹಾಂ.
ಸರ್, ಅದ್ರ ಜೊತೆ ಅಕ್ಕಿ ಜೊತೆ.